24ರಂದು ವಿಜಯನಗರ ಸಕ್ಕರೆ ಕಾರ್ಖಾನೆ ಎದುರು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ. ವಿಷಯ: ರೈತರಿಂದ ನೇರ ಮೆಕ್ಕೆಜೋಳ ಖರೀದಿ ಪ್ರಾರಂಭ. ಎರಡನೇದಾಗಿ ಕಬ್ಬಿಗೆ ದರ ನಿಗದಿ ಆಗ್ರಹಿಸಿ ಪ್ರತಿಭಟನೆ ಕಾರ್ಯಕ್ರಮ ಇರ್ತದೆ. ಆದ ಕಾರಣ ನಾಳೆ ಕೋಟೆ ಹನುಮಂತರ ದೇವಸ್ಥಾನದಿಂದ ಬೈಕ್ ರ್ಯಾಲಿ ಮೂಲಕ ಹೋಗಿ ಆಡಳಿತ ವಿಭಾಗ ಮತ್ತು ಸಕ್ಕರೆ ವಿಭಾಗಕ್ಕೆ ಬೀಗ ಜಡಿಯುವ ಮೂಲಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಒಂದನೇದು, ಪ್ರತಿ ಟನ್ ಕಬ್ಬಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಡ್ತಕ್ಕಂಥ 3000 ರೂಪಾಯಿ ದರವನ್ನು ನಮ್ಮ ಫ್ಯಾಕ್ಟ್ರಿ ಕೂಡ ರೈತರಿಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಹೊರತುಪಡಿಸಿ 3000 ರೂಪಾಯಿ ದರ ಕೊಡಬೇಕು. ಮತ್ತು ಅದ್ರ ಜೊತೆನೇ ನೇರವಾಗಿ ಎಥನಾಲ್ ತಯಾರಿಕಾ ಘಟಕ ನಮ್ಮ ಶುಗರ್ ಫ್ಯಾಕ್ಟ್ರಿಲಿ ಇರೋದ್ರಿಂದ ನೇರವಾಗಿ ರೈತರಿಂದ ಮೆಕ್ಕೆಜೋಳ ಖರೀದಿ ಮಾಡ್ಬೇಕಂತಂದು ಈ ಮೂಲಕ ಒತ್ತಾಯ ಮಾಡ್ತೀವಿ. ಕಾರಣ ಇಷ್ಟೇ, ನಮ್ದು ಮುಂಡ್ರಿಗಿ APMC ಮಾರುಕಟ್ಟೆಯಲ್ಲಿ ದಿನಕ್ಕೆ 15ರಿಂದ 20,000 ಮೂಟೆಗಳು ಆಗ್ತಿರೋದ್ರಿಂದ ನಮ್ಮ ಮುಂಡ್ರಿಗಿಯಲ್ಲಿ ಮಾರುಕಟ್ಟೆಯಲ್ಲಿ ತುಂಬತಕ್ಕಂಥ ಹಮಾಲರಾಗಿರ್ಬೋದು, ರೈತರಿಗೆ ಅದು ಭಯಂಕರ ತೊಂದರೆ ಆಗೈತಿ. ಅರ್ಧದಷ್ಟು ಮಾತ್ರ APMC ಬರ್ತದೆ, ಇನ್ನು ಅರ್ಧ ಬರೀ ಹೊರಗಡೆ ತುಂಬ್ತಾ ಇದ್ದಾರೆ. ಆದ ಕಾರಣ ಪ್ರತಿ ರೈತರಿಗೆ ಕ್ವಿಂಟಲ್ಗೆ 200ರಿಂದ 300 ರೂಪಾಯಿ ಲಾಸ್ ಆಗೈತೆ ಹೊರಗಡೆ ತುಂಬೋದ್ರಿಂದ. ಅದೇ ಹೊರಗಡೆ ತುಂಬುವ ಮಾಲನ್ನ ಸೀದಾ ಶುಗರ್ ಫ್ಯಾಕ್ಟ್ರಿ ತೊಗೊಂಡ್ರೆ ನಾವು ಪ್ರತಿ ಕ್ವಿಂಟಲ್ಗೆ 200ರಿಂದ 300 ರೂಪಾಯಿ ಸಿಗೋದ್ರಿಂದ ಲಾಭ ಆಗುತ್ತೆ ಅಂತಂದು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈಗಾಗಲೇ ಅವ್ರು ಏನಂತ ವ್ಯಾಪಾರಸ್ಥರ ಮೂಲಕ ಖರೀದಿ ಮಾಡ್ತಾ ಇದ್ದಾರೆ. ಅದನ್ನೇ ನೀವು GST ಬೇಕಂತ ಹೇಳ್ತಾರೆ. ನಮಗೆ GST, ಕಬ್ಬನ್ನು GST ಮೂಲಕ ತಗೋರ್ಬೇಕಾರೆ, ಇಲ್ಲ ಮೆಕ್ಕೆಜೋಳನ GST ಮೂಲಕ ತಗೋರಿ, ಒತ್ತಾಯ ಇಲ್ಲ ನಮ್ದು. ಕಬ್ಬು ಮಾತ್ರ ರೈತರ ಕಡೆ ನೇರ ಯಾಕೆ ತಗೋತಾರೆ? ಹಂಗೆ ನಮ್ಮ ಮೆಕ್ಕೆಜೋಳ ನೇರವಾಗಿ ತಗೋಬೇಕಂತ ಆಗ್ರಹಿಸಿ ನಾಳೆ ದಿನಾಂಕ 2/12/2020ಕ್ಕೆ ಗೇಟ್ ಬಂದ್ ಮಾಡೋ ಮೂಲಕ ನಮ್ಮ ಬೇಡಿಕೆ ಈಡೇರೋವರೆಗೂ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್. ಇದಕ್ಕೆಲ್ಲ ತಹಶೀಲ್ದಾರ್ಗೆ, CP ಅವ್ರಿಗೆ ಮೊನ್ನೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಲೆಟರ್ ಕೊಟ್ಟಿವಿ ಸರ್. ನಾವು ಇದರಿಂದ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಅವ್ರು ಕರ್ಸಿ ಮಾತಾಡ್ತ ಹೇಳಿದ್ರು, ಮಾತಾಡಿಲ್ಲ ನಮ್ಗೆ. ನಾವು ಆದ ಕಾರಣ ನಾವು ಸ್ಟ್ರೈಕ್ ಅನ್ಕೊಂಡಿವಿ ಸರ್.
ಏನಾದ್ರು ಮುಖಕ್ಕೆ ಏನಾದ್ರು ಪತ್ರ ಜೊತೆ ಏನಾರ ಮಾತಾಡ್ತಾರೆ?
ಏನೋ ಮಾತಾಡಿ ಸರ್, ನಾವು ಮಾತಾಡಿಲ್ಲ.
ತಮ್ಮ
ಸುಮಾರು ಎಷ್ಟು ರೈತರು ಹೋಗ್ತಾರೆ, ಎಷ್ಟು ಹಳ್ಳಿ ಅಂದ್ರೆ?
ನಾಳೆ 200ರಿಂದ 300 ಜನ ಹೋಗ್ತೀವಿ ಸರ್.
200ರಿಂದ 300.
200ರಿಂದ 300 ಜನ ಹೋಗ್ತೀವಿ. ಬೈಕ್ ರ್ಯಾಲಿ ಮೂಲಕ ಅಲ್ಲಿಂದ ಬಾರ್ಕೋ ಚಳವಳಿ ಗೇಟಿಂದ ಒಳಗಡೆ.
ಬಾರ್ಬಲ್ ಚಳವಳಿ.
ಹೌದು.
ಗೇಟ್ ಬಂದ್ ಮಾಡೋ ಮೂಲಕ ಮಾಡ್ತಾರೆ.
ಗೇಟ್, ಆಡಳಿತ ಕಚೇರಿ ಮತ್ತು ಕಬ್ಬು ವಿಭಾಗ ಕಚೇರಿ ಬೀಗ ಜಡಿದು ಎಲ್ಲರನ್ನ ಅಧಿಕಾರಿಗಳನ್ನೆಲ್ಲ ಹೊರಗೆ ಹಾಕಿ ನಾವು ನಮ್ಮ ಮಧ್ಯೆನೇ ಅಧಿಕಾರಿಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತೀವಿ ಸರ್. ಶಿವಾನಂದ ಇಟ್ಟಿಗೆ, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಇದು ನಿಮ್ಮ ಸಂಘಟನೆ ಒಂದೇನಾ ಅದು ಮತ್ತೆ ವಿವಿಧ ಸಂಘಟನೆಗಳು?
ಕರ್ನಾಟಕ ರಾಜ್ಯ ರೈತ ಸಂಘ ಅಷ್ಟೇ ಹೊರತು ಮತ್ತೆ ಯಾವ ಸಂಘಟನೆ ಇಲ್ಲ ಸರ್.
ಹಾಂ, ಯಾವುದೇ ಸಂಘಟನೆಗಳ ಬೆಂಬಲ ಇಲ್ಲ.
ಇದು ಯಾವುದೇ ಸಂಘಟನೆ ನೀವು ರೈತ ಸಂಘದವರ.
ಇಲ್ಲ ಇಲ್ಲ ಸರ್, ಕರ್ನಾಟಕ ರಾಜ್ಯ ರೈತ ಸಂಘ ಅಷ್ಟೇ ಮಾಡ್ತೀವಿ. ಅದು KS Puttanna ಅವರು ಬಣದವ್ರು ಮಾಡ್ತೀವಿ.
ಓಕೆ.